Hello friends, welcome back to our channel. ಸ್ನೇಹಿತರೆ, ಚೈತ್ರಾ ಕುಂದಾಪುರ ಬಿಗ್ ಬಾಸ್ನಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂಥ ಸ್ಪರ್ಧಿ ಅಂತ ಹೇಳಬಹುದು. ಅದರ ಜೊತೆ ಜೊತೆಗೆ ಸಾಮಾಜಿಕ ಹೋರಾಟಗಾರ್ತಿಯಾಗಿ, ಒಂದು ಪಕ್ಷದ ನಾಯಕಿಯಾಗಿಯೂ ಕೂಡ ಗುರುತಿಸಿಕೊಂಡು, ಜೊತೆಗೆ ಪತ್ರಿಕೋದ್ಯಮದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಂತಹ ಚೈತ್ರಾ ಕುಂದಾಪುರ ಬಿಗ್ ಬಾಸ್ಗೆ ಬಂದ ಮೇಲೆ ಸಿಕ್ಕಾಪಟ್ಟೆ ಸುದ್ದಿಯಾದರು. ಸದ್ಯ ಚೈತ್ರಾ ಕುಂದಾಪುರ ಅವರ ಮದುವೆ ವಿಚಾರ ಸೌಂಡ್ ಮಾಡ್ತಿತ್ತು. 12 ವರ್ಷಗಳಿಂದ ಚೈತ್ರಾ ಕುಂದಾಪುರ ಒಬ್ಬರನ್ನ ಪ್ರೀತಿಸ್ತಿದ್ರಂತೆ. ಹಾಗಾದರೆ ಆ ಹುಡುಗ ಯಾರು, ಅವರ ಹಿನ್ನೆಲೆ ಏನು, ಇದರ ಬಗ್ಗೆ ಚೈತ್ರಾ ಕುಂದಾಪುರ ಹೇಳಿದ್ದಾದರೂ ಏನು, ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಚೈತ್ರಾ ಕುಂದಾಪುರ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಹಿಂದೂ ಫೈರ್ ಬ್ರ್ಯಾಂಡ್ ಭಾಷಣಗಾರ್ತಿ, ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಮಾಜಿ ಸ್ಪರ್ಧಿ ಚೈತ್ರಾ ಕುಂದಾಪುರ ಅವರಿಗೆ ಇದೀಗ ಮದುವೆ ಫಿಕ್ಸ್ ಆಗಿತ್ತು. ಇವರದ್ದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ಡ್ ಮ್ಯಾರೇಜಾ ಅನ್ನುವಂತಹ ಒಂದಷ್ಟು ವಿಚಾರಗಳು ಸುದ್ದಿಯಾಗ್ತಾ ಇದೆ. ಸದ್ಯ ಮಜಾ ಟಾಕೀಸ್ ಕಾರ್ಯಕ್ರಮಕ್ಕೆ ಬಂದಿದ್ದಂತಹ ಚೈತ್ರಾ ಕುಂದಾಪುರ ಈ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದು, 12 ವರ್ಷಗಳಿಂದ ತಾವು ಲವ್ನಲ್ಲಿ ಇರೋದಾಗಿ ಹೇಳಿದ್ದಾರೆ. ಹೌದು, ಕಳೆದ 12 ವರ್ಷಗಳಿಂದ ಚೈತ್ರಾ ಕುಂದಾಪುರ ಮತ್ತು ಆ ಹುಡುಗ ಪರಸ್ಪರ ಪ್ರೀತಿಸುತ್ತಿದ್ದಾರಂತೆ. ಇದೀಗ ಆ ಪ್ರೀತಿಗೆ ಕುಟುಂಬಸ್ಥರು ಸಮ್ಮತಿ ಸೂಚಿಸಿದ್ದು ಮದುವೆಯ ಸಿದ್ಧತೆ ನಡೀತಾ ಇದೆ. ಇನ್ನು ಚೈತ್ರಾ ಕುಂದಾಪುರ ಅವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿದ್ದು, ಇವರ ಪ್ರೀತಿ ರೊಮ್ಯಾಂಟಿಕ್ ಆಗಿ ಏನು ಶುರುವಾಗಲಿಲ್ವಂತೆ. ಇವರನ್ನ ದ್ವೇಷಿಸ್ತಿದ್ದವರೇ ಇವರನ್ನ ಪ್ರೀತಿಸಿ ಇದೀಗ ಕೈ ಹಿಡಿತಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಕ್ಯಾಂಟೀನಲ್ಲಿ ನನ್ನ ಬಗ್ಗೆ ಬೈತಾ ಓಡಾಡುತ್ತಿದ್ದ ಹುಡುಗ, ನನ್ನನ್ನು ಕಂಡ್ರೆ ಇರಿಟೇಟ್ ಕಿರಿಕಿರಿ ಅಂತಿದ್ದ ಹುಡುಗ ಕೊನೆ ಕೊನೆಯಲ್ಲಿ ನನ್ನನ್ನು ಪ್ರೀತಿಸೋಕೆ ಶುರು ಮಾಡ್ದ ಅಂತ ತಮ್ಮ ಲವ್ ಸ್ಟೋರಿಯ ಬಗ್ಗೆ ಚೈತ್ರಾ ಕುಂದಾಪುರ ಹೇಳ್ಕೊಂಡಿದ್ದಾರೆ. ಇನ್ನು 12 ವರ್ಷಗಳಿಂದ ಯಾರನ್ನ ತಾವು ಪ್ರೀತಿಸ್ತಾ ಇದ್ದಾರೆ, ಆ ಹುಡುಗ ಯಾರು, ಎಲ್ಲಿಯವರು ಅನ್ನೋ ಗುಟ್ಟನ್ನು ಮಾತ್ರ ಚೈತ್ರಾ ಕುಂದಾಪುರ ಬಿಟ್ಕೊಟ್ಟಿಲ್ಲ. ಆದರೆ ಚೈತ್ರಾ ಕುಂದಾಪುರ ಅವರ ಜೊತೆಗೆ ಮಜಾ ಟಾಕೀಸ್ಗೆ ಬಂದಿದ್ದಂತಹ ಅನುಷಾ ರೈ ಹಾಗೂ ಧರ್ಮ ಕೀರ್ತಿರಾಜ್ ಅವರು ಚೈತ್ರಾ ಕುಂದಾಪುರ ಅವರ ಭಾವಿ ಪತಿಯ ಬಗ್ಗೆ ಮಾತನಾಡಿದ್ದು, ಆ ಹುಡುಗ ತುಂಬ ಸಾಫ್ಟ್ ಕೂಲಾಗಿ ಮಾತನಾಡ್ತಾರೆ, ಚೈತ್ರಾಗೆ ತದ್ವಿರುದ್ಧ ಅಂತ ಹೇಳ್ಕೊಂಡಿದ್ದಾರೆ. ಸದ್ಯ ಮದುವೆಯ ಮಮತೆಯ ಕರೆಯೋಲೆ ಕೊಡೋದ್ರಲ್ಲಿ ಚೈತ್ರಾ ಕುಂದಾಪುರ ಬ್ಯುಸಿಯಾಗಿದ್ದು, ಚೈತ್ರಾ ಕುಂದಾಪುರ ಅವರ ಮದುವೆಯ ದಿನಾಂಕ ಯಾವತ್ತು ಅನ್ನೋದು ಇನ್ನೂ ಕೂಡ ಬಹಿರಂಗ ಆಗಿಲ್ಲ. ಇನ್ನು ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಚೈತ್ರಾ ಕುಂದಾಪುರ ಒಂದು ಉಂಗುರವನ್ನು ಕಳ್ಕೊಂಡು ತುಂಬ ಅಂದರೆ ತುಂಬ ಚಡಪಡಿಸಿದ್ರು. ಆದರೆ ಆನಂತರ ಆ ಉಂಗುರ ಸಿಗುತ್ತೆ, ಆ ಉಂಗುರವನ್ನು ಆ ಹುಡುಗನೇ ಕೊಟ್ಟಿದ್ದು ಅನ್ನುವಂತಹ ವಿಚಾರಗಳು ಕೂಡ ಸುದ್ದಿಯಾಗಿದ್ವು. ಇನ್ನು ಚೈತ್ರಾ ಕುಂದಾಪುರ ಸದ್ಯದಲ್ಲೇ ಹಸೆಮಣೆ ಏರಲಿದ್ದು, ನೀವು ಕೂಡ ಇವರಿಗೆ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. Thank you.